ಅದ್ರ ಮೇಲೆ ನಮಗೆ ಮೇಲಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ. ನಾನು ಈಗ ಬಂದಿದ್ದೀನಿ ಸರ್. ನಾನು ಚೆಕ್ ಮಾಡಿಬಿಟ್ಟು ಎಲ್ಲ ವರದಿ ನನ್ನ ಮೇಲಧಿಕಾರಿಗೆ ಕೊಟ್ಬಿಟ್ಟು ಏನು ವಸ್ತುನಿಷ್ಠ ವರದಿ ಇದೆ ಕೊಡ್ತೀನಿ
ಮಾಡಿ ಮಾಡಿ. ನಾನು ಏನು ದೂರು ಕೊಟ್ಟಿದ್ದೀನೋ ದೂರಿನ ಅಂಶಗಳನ್ನು ನೀವು ಇಲ್ಲಿ ವೆರಿಫೈ ಮಾಡಿದ್ರೆ ಸತ್ಯ ಏನು, ಸುಳ್ಳೇನು, ಬಿಲ್ಗಳೇನಾಗಿದ್ದಾವೆ, ಕಾಮಗಾರಿಗಳು ಎಷ್ಟು ಮಟ್ಟಿಗೆ ನಿಂತಿದ್ದಾವೆ, ಇವೆಲ್ಲವನ್ನು ಕೂಡ ನೀವು ವರದಿ ಕೊಟ್ಟರೆ ನಾವು ಅಲ್ಲಿ ಮೇಲೆ ಮಾತಾಡ್ಕೋತೀವಿ.
ಸರ್. ಎಸ್ ಸರ್, ಮಾಡಿ. ಹೌದು ಸರ್, ಹೌದು ಸರ್, ಮಾಡಿಕೊಡ್ತೀನಿ. ವರದಿ ಕೊಡ್ತೀನಿ ಸರ್.
ಅಷ್ಟೇ ಅಷ್ಟೇ ಅಷ್ಟೇ.
ನನಗೊಂದು ಅವಕಾಶ ಮಾಡಿಕೊಟ್ರೆ ಎಲ್ಲ ಒಂದು ಕಡೆ ಒಂದು ರೌಂಡ್ ನೋಡ್ತೀನಿ.
ಎಲ್ಲ ಮಾಡಿ ಮಾಡಿರಿ, ನೀವು ಮಾಡಿರಿ, ನಮಗೇನು ಅದು.
Thank you sir, thank you sir, thank you.
Minor irrigation ವರಿಷ್ಠಾಧಿಕಾರಿಗಳಿಗೆ ದೂರು ಕೊಟ್ಟಿದ್ದೀನಿ. ಅದರ ಮೇಲೆ ಇವತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳು ಬಂದು ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದಾರೆ. ಇಲ್ಲಿ ಕೆಲಸ ಮಾಡಿಸ್ತಾ ಇರ್ತಕ್ಕಂಥ ಅಧಿಕಾರಿಗಳು ಜನರನ್ನು ದಿಕ್ತಪ್ಪಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ನೀವು ತಪ್ಪು ಮಾಡಿಲ್ಲ ಅಂತ ಹೇಳಿದ್ರೆ ಏನು ಬೇಕಾದರೂ ಇಲ್ಲಿ ಇನ್ಸ್ಪೆಕ್ಷನ್ ನಡೀಲಿ, ಏನು ಬೇಕಾದರೂ ವರದಿ ಕೊಡಲಿ ಅಂತೇಳಿ ಧೈರ್ಯ ತಗೊಳ್ಳದೆ ನಾವು ಬಂದವ್ರ ಮೇಲೆ ಪಬ್ಲಿಕ್ಗೆ ತಪ್ಪು ಮಾಹಿತಿ ಕೊಡ್ತಕ್ಕಂಥ ಅಧಿಕಾರಿ ಗಿಲ್ಟಿ ಆಗಿದ್ದಾನೆ. ಆತ ತಪ್ಪು ಬಿಲ್ಗಳನ್ನು ಮಾಡಿ ಕಾಮಗಾರಿ ಮಾಡದೆ ಆ ರೀತಿ ಏನಾದರೂ ಆಗಿದ್ದರೆ ಆತನನ್ನು ಕಾನೂನು ರೀತಿಯಲ್ಲಿ ಯಾವ ರೀತಿ ಶಿಕ್ಷೆಗೆ ಗುರುಪಡಿಸ್ಬೇಕು ಅಂತೇಳಿ ನಾವು ಹೋರಾಟಕ್ಕೆ ತಯಾರಾಗಿದ್ದೀವಿ. ಸಮತಾ ಸೈನಿಕ ದಳದ ರಾಷ್ಟ್ರೀಯ ಅಧ್ಯಕ್ಷನಾಗಿ ನಾನು ನಮ್ಮ ಜಿಲ್ಲೆಯ, ನಮ್ಮ ನರಸಾಪುರದ ನಮ್ಮ ಸಂಬಂಧಿಗಳ ಜಮೀನುಗಳು ಇದರ ಕೆಳಗಿದೆ. ನಾನು ಆಗಾಗ ಬರ್ತಾ ಇರ್ತೀನಿ. ಸೊ ಇದೆಲ್ಲ ಇದ್ದುಕೊಂಡು ನಾನು ಕಣ್ಣು ಮುಚ್ಕೊಂಡು ಹೋಗ್ತಾ ಬರ್ತಾ ಇರ್ತೀನಿ, ನೋಡ್ತಾ ಇರ್ತೀನಿ ಏನೆಲ್ಲ ನಡೀತಾ ಇದ್ದಾವೆ ಅಂತ. ಅಕಸ್ಮಾತಾಗಿ ನಾನು ಒಂದು ದಿವಸ ಬಂದು ನೋಡಿದ್ರೆ ಇಲ್ಲಿ ಭಾಳ ನಡೀತಾ ಇದೆ ಅಂತ ಹೇಳಿ ನೋಡಿದಾಗ, ನಾನು ಆ ಸಂಬಂಧಪಟ್ಟದ ಮಾಹಿತಿ ಪಡೆದಾಗ ಕೋಟ್ಯಾಂತರ ರೂಪಾಯಿ ಇಲ್ಲಿ ಬಿಲ್ಗಳಾಗಿದೆ, ಆದರೆ ಕೋಟ್ಯಾಂತರ ರೂಪಾಯಿ ಕೆಲಸ ನಡೆದಿಲ್ಲ, ಕಾಮಗಾರಿ ನಡೆದಿಲ್ಲ ಅನ್ನೋದನ್ನು ನಾನು ತಕ್ಷಣವೇ ದೂರು ಕೊಟ್ಟಿದ್ದೀನಿ. ವರಿಷ್ಠಾಧಿಕಾರಿಗಳು, ಇಲಾಖೆ ವರಿಷ್ಠಾಧಿಕಾರಿಗಳು ತಕ್ಷಣ ಇಲ್ಲಿ ಇನ್ಸ್ಪೆಕ್ಷನ್ ಮಾಡಿಸಿದ್ದಾರೆ. ಅವ್ರಿಗೆ ಈಗ ಬಂದಿರೋವಂಥದ್ದು ಏನೋ ತಪ್ಪು ಮಾಡಿರೋಂಥ ಅಧಿಕಾರಿಗಳು ಎಲ್ಲೋ ತಮ್ಮಲ್ಲೇ ಏನೋ ನಮ್ಮಿಂದ ನಮ್ಮ ಮೇಲೇನೋ ಕ್ರಮ ಜರುಗಿಸ್ಬಿಡ್ತಾರೆ, ನಾವೇನೋ ಆಗ್ತೀವಿ ಅಂತೇಳಿ ಭಯ ಪಡೋದು ಬೇಡ. ಕಾಮಗಾರಿ ಮಾಡಲಿಲ್ಲ ಅಂದರೆ ಅನುಭವಿಸಿ, ಕಾಮಗಾರಿ ಮಾಡಿದ್ದೀರಿ ಅಂತ ತೋರಿಸಿ. ಈಗ ಬಂದಿರೋಂಥ ಅಧಿಕಾರಿಗಳಿಗೆ ನಾಳೆ ವರದಿ ಗೊತ್ತಾಗುತ್ತೆ. ಇಲ್ಲಿ ಟ್ರಾನ್ಸ್ಪರೆಂಟಾಗಿ ಇಡೀ ಪಬ್ಲಿಕ್ ನೋಡ್ತಾ ಇದೆ, ಮಾಧ್ಯಮದ ಸ್ನೇಹಿತರು ಕೂಡ ಇದನ್ನು ಗಮನಿಸ್ತಾ ಇದ್ದಾರೆ. ನಾನು ಇಂಥ ಸಂದರ್ಭದಲ್ಲಿ ವರಿಷ್ಠಾಧಿಕಾರಿಗಳು ಯಾವುದೇ ಕಾರಣಕ್ಕೆ ಕೋಲಾರ ಜಿಲ್ಲೆಯಲ್ಲಿ ಇಂಥ ಅನೇಕ ಕಾಮಗಾರಿಗಳು ನಡೆದಿದ್ದಾವೆ. ನಾನು ಕೋಲಾರ ಕೆರೆಯ ಕಾಮಗಾರಿ ನೋಡಿಕೊಂಡೇ ಬರ್ತಾ ಇದ್ದೀನಿ. ಇಲ್ಲಿ ನಡೆದಿರೋದಕ್ಕೂ ಅಲ್ಲಿ ನಡೆದಿರೋದಕ್ಕೂ ಅಜಗಜಾಂತರ ಇದೆ. ಸರ್ಕಾರವನ್ನು ದಿಕ್ತಪ್ಪಿಸುವಂಥದ್ದು, ವರಿಷ್ಠಾಧಿಕಾರಿಗಳನ್ನು ದಿಕ್ತಪ್ಪಿಸುವಂಥದ್ದು ಅಥವಾ ಜನಪ್ರತಿನಿಧಿಗಳನ್ನು ದಿಕ್ತಪ್ಪಿಸುವಂಥ ಕೆಲಸ ಯಾವುದೇ ಕಾರಣಕ್ಕೂ ಆಗಬಾರ್ದು. ಆ ರೀತಿ ಏನಾದರೂ ಆಯಿತು ಅಂದರೆ ಇವತ್ತು ಇವರು ಇಲ್ಲಿ ಮಾಡಿರ್ತಕ್ಕಂಥ ಇನ್ಸ್ಪೆಕ್ಷನ್ ರಿಪೋರ್ಟಲ್ಲಿ ಇಲ್ಲಿ ನಡೆದಿರ್ತಕ್ಕಂಥ ಕಾಮಗಾರಿ ವಿರುದ್ಧ ಏನಾದರೂ ಅವರು ವರದಿ ಕೊಟ್ಟರೆ ಅದನ್ನು ನಾನು ಅಲ್ಲೇ ವಿಧಾನಸೌಧದಲ್ಲೇ ನಾನು ಹೋರಾಟ ಮಾಡಿ ಇದಕ್ಕೆ ನ್ಯಾಯ ದಕ್ಕಿಸ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀನಿ. ಈ ಕೆಲಸ ಮಳೆ ಶುರುವಾಗೋಕ್ಕೆ ಮೊದಲೇ ಇದು ಎಷ್ಟೋ ತಿಂಗಳಿಂದ ಇದು ನಡೀತಾ ಇದೆ. ಆದರೆ ಏನು ಕಾರಣಕ್ಕಾಗಿ ಇದು ನಡೀತಾ ಇದೆ ಅಂತ ನನಗೆ ಡೌಟ್ ಬಂದಿರೋದು. ಇಲ್ಲಿ ಲೂಟಿ ಮಾಡ್ತಕ್ಕಂಥ ಕಾಮಗಾರಿ ನಡೀತಾ ಇದೆ. ಅಧಿಕಾರಿಗಳಿದಾರೋ ಅದರಿಂದ ಯಾರಿದಾರೋ ಗೊತ್ತಿಲ್ಲ. ಕೋಟ್ಯಾಂತರ ರೂಪಾಯಿ ಸುಳ್ಳು ಬಿಲ್ಗಳನ್ನು ಸೃಷ್ಟಿ ಮಾಡಿರೋದಕ್ಕೆ ನಾವು ನಿಜ ವಾಸ್ತವಾಂಶ ಏನು ಅಂತೇಳಿ ಇವತ್ತು ಇನ್ಸ್ಪೆಕ್ಷನ್ ನಡೀತಾ ಇದ್ದು. ಅದಕ್ಕೆ ನಾಳೆ ಏನಾದರೂ ಇದರ ವರದಿ ಇಲ್ಲಿ ಲೋಕಲ್ ಆಗಿರ್ತಕ್ಕಂಥ ಯಾರೇ ಕೂಡ ಇದು ತಪ್ಪು ತಿಳ್ಕೋಬಾರ್ದು. ಇಲ್ಲಿ ಲೋಕಲ್ ಜನರ ಪರವಾಗಿ ನಾನಿಲ್ಲಿ ಹೋರಾಟ ಮಾಡ್ತಾ ಇರ್ತಕ್ಕಂಥ.
Thank you sir.